ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. ABVP ಬಿಜೆಪಿಯ ಸ್ಟೂಡೆಂಟ್ ವಿಂಗ್ ಅಂದರೆ ಒಂದು ರೀತಿಯಾಗಿ RSS ಅನ್ನುವಂಥ ನೋಂದಣಿ ರಹಿತ ಅಬ್ಬೇಪಾರಿ ಗುಂಪಿದೆಯಲ್ಲ, ಆ ಗುಂಪಿನ ಮಗನ ಮಗ ಅಂತಲೂ ಹೇಳಬಹುದು ಅಥವಾ ಮಗನ ಇನ್ನೇನಾದ್ರೂ ಸಂಬಂಧ ಅಂತ ಹೇಳಬಹುದು. ಒಟ್ಟಿನಲ್ಲಿ ಇದು RSS ಮರಿ, RSSನ ಮರಿ. ಆ ಮರಿಗಳು ಮಾಡುವಂತಹ ಕಿತಾಪತಿಗಳಿದಾವಲ್ಲ, ಅದು ಒಮ್ಮೊಮ್ಮೆ ಅಪ್ಪ ತಾತ ಅವರು ಮಾಡಿದ ಕಿತಾಪತಿಗಳಿಗಿಂತ ಒಂದು ಹೆಜ್ಜೆ ಮೇಲಿರ್ತವೆ. ಅಂತಹದೇ ಒಂದು ಎರಡು ಫ್ರೆಶ್ ಆದಂತಹ ಘಟನೆಗಳು ಈಗ ನಡೆದಿದ್ದಾವೆ. ಒಂದು ABVPಯ ಗೂಂಡಾಗಿರಿ, ಪ್ರೊಫೆಸರ್ ಮೇಲೆ ಹಲ್ಲೆ, ಅದು ಏನು ಪೊಲೀಸರ ಉಪಸ್ಥಿತಿಯಲ್ಲಿ. ಇನ್ನೊಂದು ವಿದ್ಯಾರ್ಥಿನಿಯರು, ಮಹಿಳೆಯರು ಬಟ್ಟೆ ಬದಲಾಯಿಸ್ತಿದ್ರೆ ಬಾತ್ರೂಮ್ ಅಲ್ಲಿ ಬಗ್ಗಿ ನೋಡುವಂತಹದ್ದು, ABVP ಕಾರ್ಯಕರ್ತರು ಬಂಧಿತರಾಗಿದ್ದಾರೆ. ಸೊ ಏನಿದು ಎರಡು ಘಟನೆಗಳನ್ನು ವಿವರಿಸ್ತೀನಿ. ಆಗ RSS ಶಾಖೆಗೆ ಬನ್ನಿ, ನಾವು ಏನು ಹೇಳ್ಕೊಡ್ತೀವಿ ಅಂತ ನಿಮಗೆ ಅರ್ಥ ಆಗುತ್ತೆ ಅನ್ನೋದಕ್ಕೆ ಅಲ್ಲಿ ಏನೆಲ್ಲ ಹೇಳ್ಕೊಡ್ತಿರಬಹುದು ಅದನ್ನೇ ಇವರು ಪಾಲಿಸ್ತಿದ್ದಾರೆ ಅನ್ನೋದಕ್ಕೆ ನಮಗೆ ಒಂದು ಸ್ಪಷ್ಟ ಚಿತ್ರಣ ಸಿಗಬಹುದು. ಸೊ ಏನಿದು ಘಟನೆಗಳು? ಮೊದಲನೇದು ದೆಹಲಿ ಯೂನಿವರ್ಸಿಟಿಯ ಘಟನೆ. ಅಲ್ಲಿ ಈ ರೌಡಿ ಲೇಡಿ ABVPಯ ರೌಡಿ ಲೇಡಿ ದೀಪಿಕಾ ಝಾ ಅಂತ, ಈಕೆ ಅಲ್ಲಿನ ಪ್ರೊಫೆಸರ್ ಸುಜಿತ್ ಕುಮಾರ್ ಅವರ ಮೇಲೆ ಹಲ್ಲೆ ಮಾಡಿರೋದು. ನೀವು ನೋಡ್ತಾ ಇದ್ದೀರಿ, ಹಲ್ಲೆ ಮಾಡಿರೋದು, ಅದು ಏನು ಪೊಲೀಸರ ಉಪಸ್ಥಿತಿಯಲ್ಲಿ. ಸೊ ಏನದು ಘಟನೆ ಅಂದ್ರೆ, ಅಲ್ಲಿ ದೆಹಲಿ ಯೂನಿವರ್ಸಿಟಿಯಲ್ಲಿ ಒಂದು ವಿದ್ಯಾರ್ಥಿಯನ್ನ ಹಿಡ್ಕೊಂಡು ABVP ಅವರು ಹಿಡ್ಕೊಂಡು ಹೊಡಿತಾ ಇದ್ರು, ಹಲ್ಲೆ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಮಧ್ಯಪ್ರವೇಶ ಮಾಡಿದ್ದು ಪ್ರೊಫೆಸರ್ ಸುಜಿತ್ ಕುಮಾರ್. ಯಾಕೆಂದ್ರೆ ಅಲ್ಲಿನ ಏನು ಡೀನ್ ಏನಿದ್ರು ಅವರು ಹೊರಗೆ ಹೋಗಬೇಕಾದ್ರೆ ಇವರಿಗೆ ಇನ್ಚಾರ್ಜ್ ಕೊಟ್ಟು ಹೋಗಿದ್ದಾರೆ, ನಾನು ಬರುವವರೆಗೂ ನೀವು ಇನ್ಚಾರ್ಜ್ ಆಗಿ ನೋಡ್ಕೊಳ್ಳಿ ಅಂತ. ಆ ಒಂದು ಹಿನ್ನೆಲೆಯಲ್ಲಿ ಪ್ರೊಫೆಸರ್ ಸುಜಿತ್ ಕುಮಾರ್ ಆ ಜಗಳ ಬಿಡಿಸೋದಕ್ಕೆ ಹೋಗಿದ್ದಾರೆ. ಯಾವ ವಿದ್ಯಾರ್ಥಿಯನ್ನ ABVP ಅವರು ಹಲ್ಲೆ ಮಾಡ್ತಿದ್ದಾರೋ ಅವರನ್ನ ರಕ್ಷಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ದೂರು ಸಹ ಕೊಟ್ಟಿದ್ದಾರೆ, ಯಾರು ಹಲ್ಲೆ ಮಾಡಿದ್ದಾರೆ ಅಂತ. ಇದರ ಬಗ್ಗೆ ದೊಡ್ಡ ಗಲಾಟೆ ಶುರುವಾಯಿತು. ABVPಯನ್ನು ಟಾರ್ಗೆಟ್ ಮಾಡ್ತಿದ್ದೀರಿ ನೀವು ಅಂತ ಪ್ರೊಫೆಸರ್ ಸುಜಿತ್ ಕುಮಾರ್ ಮೇಲೆ ABVP ಅವರು ಮುಗಿ ಬೀಳೋದಕ್ಕೆ ಶುರು ಮಾಡಿದ್ರು. ಸಣ್ಣ ಗಲಾಟೆ ಆಯಿತು. ಅಷ್ಟೊತ್ತಿಗೆ ಪೊಲೀಸರನ್ನ ಕರ್ಸ್ಕೊಳ್ಳಾಯ್ತು. ಪೊಲೀಸರ ಸಮ್ಮುಖದಲ್ಲಿ ನಡೀತಾ ಇದ್ದಂತಹ ಚರ್ಚೆ ನಡುವೆ ತಾನು RSS ಹಿನ್ನೆಲೆಯವಳು, BJP ಹಿನ್ನೆಲೆಯವಳು, ನಾವು ಯಾವುದಕ್ಕೂ ಸಹ ಗೌರವ ಕೊಡಲ್ಲ, ಈ ಮಣ್ಣಿನ ಕಾನೂನಿಗೆ ಗೌರವ ಕೊಡಲ್ಲ, ಯಾಕೆಂದ್ರೆ ನಮ್ಮದು ನೋಂದಣಿ ರಹಿತ ಗುಂಪಿನ ಸದಸ್ಯತ್ವ, ನಾವು ಈ ಮಣ್ಣಿನ ಕಾನೂನನ್ನು ಫಾಲೋ ಮಾಡಲ್ಲ, ನಾವು ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ, ಕಾನೂನು ಪಾಲನೆ ಮಾಡಬಾರ್ದು ಅಂತ, ನಾವು ಈ ದೇಶದ ಸಂವಿಧಾನನ ಒಪ್ಪಲ್ಲ, ಕಾನೂನು ಒಪ್ಪಲ್ಲ, ರಾಷ್ಟ್ರಧ್ವಜನ ಒಪ್ಪಲ್ಲ, ಎಂಥದ್ದು ಒಪ್ಪಲ್ಲ, ಹಾಗಾಗಿ ನಾನು ಏನು ಬೇಕಾದ್ರೂ ಮಾಡಬಹುದು ಅನ್ನುವಂಥ ದುರಹಂಕಾರದಲ್ಲಿ ದೀಪಿಕಾ ಝಾ ಅನ್ನುವಂಥ ಈ student leader, so called student leader, ಆ ಪ್ರೊಫೆಸರ್ ಮೇಲೆ ನೋಡಿ ಹೇಗೆ ಪೊಲೀಸರ ಎದುರಿಗೇನೆ ಹಲ್ಲೆಯನ್ನ ನಡೆಸ್ತಿರೋದು. ಪೊಲೀಸರ ಎದುರಿಗೆ ನಿಮ್ಗೆ ಸ್ಪಷ್ಟವಾಗಿ ಕಾಣ್ತಾ ಇದೆ, ಪೊಲೀಸರ ಎದುರಲ್ಲೇ ಹಲ್ಲೆ ಮಾಡ್ತಿರೋದು. ಇದು ಒಂದು ಘಟನೆ. ಏನು ಇವರ ರೌಡಿಸಂ ಹೇಗಿರುತ್ತೆ ಅನ್ನೋದಕ್ಕೆ. ಕ್ಯಾಮರಾ ಇದೆ, ಪೊಲೀಸರಿದ್ದಾರೆ, ಎಲ್ಲರೂ ಇದ್ದಾರೆ, ಆದ್ರೂ ಮಾಡ್ತಿದ್ದಾರೆ. ಆದ್ರೆ ಪೊಲೀಸರು ನೋಡಿ ಏನು ಹೆಚ್ಚಿಗೆ ಏನು ಇದು ಮಾಡ್ತಿಲ್ಲ, ಪಕ್ಕಕ್ಕೆ ಕರ್ಕೊಂಬಂದ್ರೆ ಅಷ್ಟೇ. ಯಾಕಂದ್ರೆ ಪೊಲೀಸರು ದೆಹಲಿ ಪೊಲೀಸರು, ದೆಹಲಿ ಪೊಲೀಸರು ಬರೋದು ಯಾರ ಅಡಿಯಲ್ಲಿ? ಅಮಿತ್ ಶಾ ಅಡಿಯಲ್ಲಿ ಹಾಗೂ ರಾಜ್ಯ ಸರ್ಕಾರದ ಅಡಿಯಲ್ಲಿ ಬರೋ ಹಾಗಿದ್ರು ಸಹ ಈಗ ಅಲ್ಲಿ BJP ಸರ್ಕಾರ ಏನು ಮಾಡೋಕ್ಕಾಗಲ್ಲ, ಬಿಟ್ಟಿದ್ದಾರೆ, ಮಾಡ್ತಿದ್ದಾರೆ. ಇನ್ನು ಎರಡನೇ ಘಟನೆ, ಕೇವಲ ರೌಡಿಸಂ ಮಾತ್ರ ಅಲ್ಲ, ಇವ್ರದ್ದು ಕಾಮಪುರಾಣಗಳು ಸಹ ಆಗಾಗ ಹೊರಗೆ ಬರ್ತಿರ್ತವೆ. ಇತ್ತೀಚೆಗೆ ಕೇರಳದ ಒಬ್ಬ ಯುವಕ ಆತ್ಮಹತ್ಯೆ ಮಾಡಿಕೊಂಡಲ್ಲ. RSS ಶಾಖೆಗಳಲ್ಲಿ ನನ್ನ ಮೇಲೆ ನಡೆದಂತಹ ಲೈಂಗಿಕ ದೌರ್ಜನ್ಯದ ಹಿನ್ನೆಲೆಯಲ್ಲಿ ನಾನು ಹೊರಗಡೆ ಬರೋಕ್ಕಾಗ್ತಿಲ್ಲ, ಚಿಕ್ಕ ಹುಡುಗನ ಇದ್ದಾಗ ನನ್ನ ಮೇಲೆ ಅಷ್ಟು ಲೈಂಗಿಕ ದೌರ್ಜನ್ಯ ಆಗಿತ್ತು, ಅದನ್ನು ಮರೆಯೋಕ್ಕಾಗ್ತಿಲ್ಲ ಅಂತ ಹೇಳಿ ಒಂದಷ್ಟು ಪುಟಗಳ ಒಂದು ಸೂಸೈಡ್ ನೋಟನ್ನು ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದ ಆ ಯುವಕ. ಸತ್ತು ಹೋದ. ನೀಟಾಗಿ ಬರ್ದಿದ್ದಾನೆ ಹೇಗೆ ಕಾಮಚೇಷ್ಟೆಗಳು ನಡೀತವೆ ಅಲ್ಲಿ ಇಲ್ಲಿ, ಏನು ಸಲಿಂಗ ಕಾಮ ನಡೆಯುತ್ತೆ, ಅದನ್ನೆಲ್ಲ ಬರೆದಿಟ್ಟಿದ್ದಾನೆ. ಸೊ ಅಂತಹದೇ ಮೈಂಡ್ ಸೆಟ್ ಅಲ್ವಾ ಇವ್ರದ್ದು. ಇಲ್ಲಿ ನೋಡಿ, ಈ ಪುಡಾರಿಗಳು ಹೆಣ್ಣು ಮಕ್ಕಳ ಬಾತ್ರೂಮ್ನಲ್ಲಿ ಇಣುಕಿ ನೋಡ್ತಿರೋದು, ಇದು ಸಹ CCTVಯಲ್ಲಿ ಕ್ಯಾಪ್ಚರ್ ಆಗಿದೆ. CCTVಯಲ್ಲೇ ಕ್ಯಾಪ್ಚರ್ ಆಗಿದೆ. ಜಿಗಿದು ಜಿಗಿದು ಒಬ್ಬರ ಮೇಲೊಬ್ಬರು ಹತ್ತಿ ನೋಡ್ತಿದ್ದಾರೆ ಕಿಟಕಿಯಿಂದ. ಹೆಣ್ಣು ಮಕ್ಕಳು ಬಟ್ಟೆ ಬದಲಾಯಿಸ್ತಿದಾರೋ ಏನ್ ಮಾಡ್ತೀರೋ, ಒಟ್ಟಿನಲ್ಲಿ ಹೆಣ್ಣು ಮಕ್ಕಳ ಬಾತ್ರೂಮ್ ಅದು. ಇದು ಸಹ ಈಗ ಇದಾಗಿದೆ. ಆದ್ರಿಂದ 3 ಜನರನ್ನ ಬಂಧಿಸಿದ್ದಾರೆ. ಯಾರೆಲ್ಲ ಬಂಧಿತರು? ಉಮೇಶ್ ಜೋಶಿ, ಅಜಯ್ ಗೌಡ್, ಹಿಮಾಂಶು ಬೈರಾಗಿ, ಈ 3 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಯಾಕೆ? ಈ ಒಂದು ಕೃತ್ಯಕ್ಕೆ. ಬಾತ್ರೂಮ್ ಅಲ್ಲಿ ಬಗ್ಗಿ ನೋಡೋದು, ಹೆಣ್ಣು ಮಕ್ಕಳ ಬಾತ್ರೂಮ್ ಅಲ್ಲಿ ಬಗ್ಗಿ ನೋಡೋದು, ಅದು CCTVಯಲ್ಲಿ ಸೆರೆಯಾಗಿರುವಂತಹದ್ದು. ಸೊ ಇದೇ ಇವರ ಸಂಸ್ಕೃತಿ. ಯಾವಾಗ ನಿಮ್ಮನ್ನ ಕರೀತಾ ಇರ್ತಾರಲ್ಲ, ಬನ್ನಿ ಶಾಖೆಗೆ ಬಂದು ನೋಡಿ ನಾವು ಏನು ಹೇಳ್ಕೊಡ್ತೀವಿ ಅಂತ. ಈ ಉದಾಹರಣೆಗಳಿದಾವಲ್ಲ, ಇನ್ನೇನು ಬಂದು ನೋಡೋದು ನಾವಲ್ಲಿ, ನಿಮ್ ತರ ನಾವು ಬಗ್ಗಿ ನೋಡ್ಬೇಕಾ ಅಲ್ಲಿ ಇಲ್ಲಿ? ಏನು ಬೇಕಾಗಿಲ್ಲ, ನಿಮ್ದು ಬಟ ಬಯಲು ಆಗ್ತಾನೆ ಇರುತ್ತೆ ಇಂತಹ ಘಟನೆಗಳಲ್ಲಿ. ಒಂದು ರೌಡಿಸಂ, ಈ ದೀಪಿಕಾ ಶಾ ಅನ್ನುವಂಥದ್ದು. ಒಂದು ಕೇಸ್ ಇಲ್ಲ, ಏನೂ ಇಲ್ಲ, ಕ್ಷಮೆ ಕೇಳ್ಬಿಟ್ರಂತೆ. ಆಮೇಲೆ ಅಯಮ್ಮ ಆ ಪ್ರೊಫೆಸರ್ಗೆ ಕ್ಷಮೆ ಕೇಳಿದ್ದೀನಿ. ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಮೆ, ಅದನ್ನು ನೇರವಾಗಿ ಹೋಗಿ ಕೇಳಿಲ್ಲ. ಪ್ರೊಫೆಸರ್ ಹತ್ರ ಹೋಗಿ ಅವ್ರ ಮುಂದೆ ನಿಂತ್ಕೊಂಡು ಕ್ಷಮೆ ಕೇಳಿದಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ಕ್ಷಮೆ ಕೇಳಿದಾರಂತ ಅಲ್ಲಿ ಮುಗೀತಂತೆ ಅದು. ಪೊಲೀಸರು ಸುಮ್ಮನೆ ಆಗ್ಬಿಟ್ರು, ಪೊಲೀಸರು ಸುಮ್ಮನೆ ಆದ್ರು. ಇನ್ನು ಈ ಹುಡುಗರು ಅರೆಸ್ಟ್ ಆಗಿದ್ದಾರೆ, ಈಸಿಯಾಗಿ ಬೇಲ್ ಸಿಗುತ್ತೆ, ಆರಾಮಾಗಿ ಆಚೆ ಬರ್ತಾರೆ. ಇದು ನಡೆದಿರುವಂತಹದ್ದು, ಈ ಹುಡುಗರು ಬಗ್ಗು ನೋಡೋದು ನಡೆದಿರುವಂತಹದ್ದು ಅಲ್ಲಿರುವಂತಹ ಮಾನೇಶ್ವರ ಅನ್ನುವಂತಹ ಪ್ರದೇಶದಲ್ಲಿ, ಹರಿಯಾಣ. ಇದು ಇವ್ರ ಕರ್ಮಕಾಂಡ, ಇದು ಇವರು ಬಾಳು ಅಷ್ಟೇ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ Bhagyanarayana Boggavarapu.